S I T ಬಲೆಯಲ್ಲಿ ಮಾಜಿ ಮಂತ್ರಿ ರೇವಣ್ಣ kidnap ಕೇಸ್ನಲ್ಲಿ ಸ್ಥಳ ಮಹಜರು, ಹೊರ ಬರುತ್ತಾ pendrive secret Prajwal files. H D Revanna ವಿರುದ್ಧದ ಎಫ್ಐಆರ್ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಮನೆ ಕೆಲಸದಾಕೆಯಿಂದಲೇ ರೇವಣ್ಣ ವಿರುದ್ಧ ದೂರನ್ನ ಕೊಡಲಾಗಿದೆ. ಸಂಬಂಧಿಕರನ್ನ ಮನೆ ಕೆಲಸಕ್ಕೆ ಇಟ್ಟುಕೊಂಡಿದ್ದಂತಹ ರೇವಣ್ಣ ಸಂಬಂಧಿಕರನ್ನ ಮನೆ ಕೆಲಸಕ್ಕೆ ಇಟ್ಕೊಂಡಿದ್ರು. ಮೊದಲು ಡೈರಿಯಲ್ಲಿ ಕೆಲಸವನ್ನ ಕೊಡ್ಸಿದ್ರಂತೆ ರೇವಣ್ಣ, ಆಮೇಲೆ ಹಾಸ್ಟೆಲ್ನಲ್ಲಿ ಕೆಲಸ ಕೊಡಿಸಿದ್ರು ರೇವಣ್ಣ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮನೆ ಕೆಲಸಕ್ಕೆ ಅಂತ ಕರೆಸಿಕೊಂಡಿದ್ರಂತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮನೆ ಕೆಲಸಕ್ಕೆ ಅಂತ ಕರೆಸ್ಕೊಂಡಿದ್ರೆ. ನಾ ರೇವಣ್ಣ ಮನೆಯಲ್ಲಿ ಆರು ಹೆಣ್ಮಕ್ಳು ಕೆಲಸವನ್ನ ಮಾಡ್ತಾ ಇದ್ರು. ಪ್ರಜ್ವಲ್ ಮನೆಗೆ ಬಂದ್ರೆ ಹೆಣ್ಮಕ್ಳಿಗೆ ಭಯ ಆಗ್ತಾ ಇತ್ತಂತೆ. ಯಾಕೆಂದ್ರೆ ಏನಾದ್ರೂ ಮಾಡ್ಬಿಡ್ತಾನೆ ಅನ್ನುವಂಥ ಭಯ ಅವ್ರಿಗೆ ಕಾಡ್ತಾ ಇತ್ತಂತೆ. ರೇವಣ್ಣ ಮೈ ಮುಡ್ತಾ ಇದ್ರು, ಹೊಟ್ಟೆಯನ್ನ ಜಿಗುಡ್ತಾ ಇದ್ರು ಅಂತ ಎಫ್ I R ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಸಂತ್ರಸ್ತೆ ಮಗಳಿಗೆ ವಿಡಿಯೋ ಕಾಲ್ ಮಾಡ್ತಾ ಇದ್ದಂತ ಪ್ರಜ್ವಲ್, ವಿಡಿಯೋ ಕಾಲ್ ಮಾಡಿ ಟಾರ್ಚರ್ ಅನ್ನ ಮಾಡ್ತಾ ಇದ್ದಂತೆ ಪ್ರಜ್ವಲ್. ಮಹಿಳೆ ದೂರಿನ ಮೇಲೆ ಎಫ್ I R ಆಗಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ಮೊನ್ನೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರೊಬ್ರು ಕೊಟ್ಟಂತ ಹೇಳಿಕೆಯನ್ನ ನಿಮ್ಗೆ ಹೇಳ್ತಾ ಇದ್ವಿ. ಅಂದ್ರೆ ಎಫ್ I R ನಲ್ಲಿ ದಾಖಲಾಗಿರುವಂತೆ ಪ್ರಜ್ವಲ್ ರೇವಣ್ಣ ಸಂಸದರ ನಿವಾಸದಲ್ಲಿ ಫಸ್ಟ್ ಫ್ಲೋರಿಗೆ ಕರೆಸ್ಕೊಂಡು ಗನ್ ಪಾಯಿಂಟ್ ನಲ್ಲಿ ಲೈಂಗಿಕ ದೌರ್ಜನ್ಯವನ್ನ ಎಸಗ್ತಾ ಇದ್ದ ಅನ್ನುವಂಥದ್ದನ್ನ ಆ ಎಫ್ I R ನಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಈಗ ಮತ್ತೊಬ್ರು ಸಂತ್ರಸ್ತೆ ಕೊಟ್ಟಿರುವಂತ ದೂರು ಎಫ್ I R ನಲ್ಲಿ ಏನಂತ ಉಲ್ಲೇಖ ಆಗಿದೆ ಅನ್ನುವಂಥದ್ದು ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಅದನ್ನ ನಿಮ್ ಮುಂದೆ ಇಡ್ತಾ ಇದ್ವಿ. ಮನೆ ಕೆಲಸದಾಕೆಯಿಂದಲೇ ರೇವಣ್ಣ ವಿರುದ್ಧ ದೂರನ್ನ ಕೊಡಲಾಗಿತ್ತು. ಸಂಬಂಧಿಕರನ್ನ ಮನೆ ಕೆಲಸಕ್ಕೆ ಇಟ್ಕೊಂಡಿದ್ರಂತೆ ರೇವಣ್ಣ. ಮೊದಲು ಡೈರಿಯಲ್ಲಿ ಕೆಲಸವನ್ನ ಕೊಡ್ಸಿದ್ದಂತೆ, ಆಮೇಲೆ ಹಾಸ್ಟೆಲ್ನಲ್ಲಿ ಕೆಲಸವನ್ನ ಕೊಡ್ಸಿದ್ರು ರೇವಣ್ಣ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮನೆ ಕೆಲಸಕ್ಕೆ ಅಂತ ಕರೆಸ್ಕೊಂಡಿದ್ರಂತೆ. ರೇವಣ್ಣ ಮನೆಯಲ್ಲಿ ಆರು ಹೆಣ್ಮಕ್ಳು ಕೆಲಸವನ್ನ ಮಾಡ್ತಾ ಇದ್ರು. ಪ್ರಜ್ವಲ್ ಮನೆಗೆ ಬಂದ್ರೆ ಹೆಣ್ಮಕ್ಳಿಗೆ ಭಯ ಆಗ್ತಾ ಇತ್ತು ಅನ್ನುವಂಥ ಸಂಗತಿಯನ್ನ ಕೂಡ ಎಫ್ I R ನಲ್ಲಿ ಉಲ್ಲೇಖ ಮಾಡಲಾಗಿದೆ. ರೇವಣ್ಣ ಮೈ ಮುಡ್ತಾ ಇದ್ರು, ಹೊಟ್ಟೆ ಚಿವುಟ್ತಾ ಇದ್ರು ಅಂತ ಕೂಡ ಎಫ್ I R ನಲ್ಲಿ ಉಲ್ಲೇಖ ಆಗಿದೆ. ಅಂದ್ರೆ ಪ್ರಜ್ವಲ್ ರೇವಣ್ಣ ಮತ್ತೆ ರೇವಣ್ಣ ಇಬ್ಬರ ಮೇಲೂ ಕೂಡ ಎಫ್ I R ನಲ್ಲಿ ಸಂತ್ರಸ್ತೆಯ ಹೇಳಿಕೆಯನ್ನ ದಾಖಲು ಮಾಡಲಾಗಿರುವಂಥದ್ದು. ಸಂತ್ರಸ್ತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ ಈ ಸಂತ್ರಸ್ತೆಯೊಬ್ಬರ ಅತ್ತೆ ಬಂದು ಮಾತನಾಡಿದ್ದು, ಇಲ್ಲ ನನ್ನ ಸೊಸೆಯ ನಡತೆನೇ ಸರಿ ಇಲ್ಲ ಅಂತ ಹೇಳಿದ್ದಂಥದ್ದು ಈ ಸಂತ್ರಸ್ತೆಯ ಅತ್ತೆನೆ ಅಂತ ಕಾಣಿಸುತ್ತೆ. ಅದು ಕೂಡ ಬೇರೆ ರೀತಿಯಾದಂಥ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇತ್ತು.
ಮತ್ತೊಂದ್ ಕಡೆ hd revanna ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಪ್ರಜ್ವಲ್ ರೇವಣ್ಣ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಎಸ್ I T ಯಾವ ರೀತಿಯಾಗಿ ಚುರುಕನ್ನ ಪಡೆದುಕೊಂಡಿದೆ ತನಿಖೆ ಅನ್ನುವಂಥದ್ದನ್ನ ನೀವು ನೋಡ್ತಾ ಇದ್ರಿ. bengaluru ಇನ ರೇವಣ್ಣ ಮನೆಗೆ ಸಂತ್ರಸ್ತೆ ಕರೆತಂದು ಮಹಜರನ್ನ ಮಾಡಲಾಗಿರುವಂಥದ್ದು. ಬಸವನಗುಡಿಯಲ್ಲಿರುವಂತ ರೇವಣ್ಣ ನಿವಾಸದಲ್ಲಿ ಮಹಜರನ್ನ ಮಾಡಲಾಗಿದೆ. ಹೊಳೆ ನರಸೀಪುರದಲ್ಲಿ ದೂರು ನೀಡಿದಂತ ಸಂತ್ರಸ್ತೆ ಕರೆತಂದು ವಿಚಾರಣೆಯನ್ನ ಮಾಡಲಾಗಿದೆ. ಹೊಳೆ ನರಸೀಪುರದಲ್ಲಿರುವಂತ ನಿವಾಸದಲ್ಲೂ ಕೂಡ ಮಹಜರು ಪ್ರಕ್ರಿಯೆ ಆಗಿತ್ತು. ಸತತ ಎರಡು ಗಂಟೆಯಿಂದ ರೇವಣ್ಣ ಮನೆಯಲ್ಲಿ ಮಹಜರು ಪ್ರಕ್ರಿಯೆ ಇನ್ನೂ ಕೂಡ ನಡೀತಾ ಇದೆ. bengaluru ಇನ ಮನೆಗೆ ಕರೆತಂದಿದ್ರು ಎಸ್ I T ಅಧಿಕಾರಿಗಳು. ಆ ಹೇಳಿಕೆಯಲ್ಲೂ ಕೂಡ ಉಲ್ಲೇಖ ಆಗಿತ್ತು. ಸೊ ಹೀಗಾಗಿ bengaluru ಇನ ನಿವಾಸಕ್ಕೂ ಕರೆತಂದು ಲೈಂಗಿಕ ದೌರ್ಜನ್ಯವನ್ನ ಎಸಗಲಾಗಿತ್ತ ಅನ್ನುವಂಥ ಪ್ರಶ್ನೆ ಇದೆ. ನಾಲ್ವರು ಮಹಿಳಾ ಅಧಿಕಾರಿಗಳು ಸೇರಿದಂತೆ ಆರು ಮಂದಿ ಅಧಿಕಾರಿಗಳ ತಂಡ ರೇವಣ್ಣ ಅವರ ಬಸವನಗುಡಿಯಲ್ಲಿರುವಂತ ನಿವಾಸದಲ್ಲಿ ಮಹಜರು ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಸಂತ್ರಸ್ತೆ ಹೇಳಿಕೆಯನ್ನ ಆಧರಿಸಿ ಮನೆಯಲ್ಲಿ ಸಂಪೂರ್ಣ ಮಹಜರನ್ನ ಮಾಡಲಾಗ್ತಾ ಇದೆ. ರೇವಣ್ಣ ಅವರ ನಿವಾಸದಲ್ಲಿ ಏನಾಗ್ತಾ ಇದೆ bengaluru ಇನಲ್ಲಿ ಅನ್ನುವಂಥದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಂಜನ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ರಂಜನ್, ಸತತ ಎರಡು ಗಂಟೆಗಳಿಂದಲೂ ಕೂಡ ಮಹಜರು ಪ್ರಕ್ರಿಯೆ ನಡೀತಾ ಇರುವಂತದ್ದು, ಏನ್ ಅಪ್ಡೇಟ್ ಸಿಗ್ತಾ ಇದೆ ಈ ಕ್ಷಣಕ್ಕೆ?
ಆ ಪೃಥ್ವಿ, ಏನು ಸತತ ಎರಡು ಗಂಟೆಯಿಂದ ಬಸವನಗುಡಿಯ ರೇವಣ್ಣ ನಿವಾಸ ಏನು ಶಿವಸ್ಮಿತ ಇದರಲ್ಲಿ ಎಸ್ I T ಅಧಿಕಾರಿಗಳು ಸಂತ್ರಸ್ತ ಮಹಿಳೆಯೊಂದಿಗೆ ಬಂದು ಸತತ ಎರಡು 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 ಗಂಟೆಗಳ ಕಾಲದಿಂದ ಮಹಜರು ಪ್ರಕ್ರಿಯೆಯನ್ನು ಮಾಡ್ತಿದ್ದಾರೆ. ಸುಮಾರು ಎರಡು ಗಂಟೆಗಳ ಕಾಲ ಎರಡು ಗಂಟೆಗಳ ಕಾಲ ಆಗೋಗಿದೆ. ಇನ್ನೂ ಕೂಡ ಅಧಿಕಾರಿಗಳು ಮನೆಯ ಒಳಭಾಗದಲ್ಲಿ ಸಂತ್ರಸ್ತ ಮಹಿಳೆಯಿಂದ ಮಾಹಿತಿಯನ್ನು ತೆಗೆದುಕೊಳ್ತಿರುವಂಥದ್ದು. ಏನು ಸುಮಾರು ಹೊಳೆನರಸೀಪುರದಲ್ಲಿ ದಾಖಲಾದಂಥ ದೂರಿನನ್ವಯ ಸಂತ್ರಸ್ತೆ ನೀಡಿದಂತಹ ದೂರಿನನ್ವಯ ಎಫ್ I R copy ಕೂಡ ದಾಖಲಾ ಎಫ್ I R ಕೂಡ ದಾಖಲಾಗಿರುವಂಥದ್ದು. ಆ ಒಂದು ಎಫ್ I ಆರ್ನಲ್ಲಿ ಸಂತ್ರಸ್ತೆ ಕೊಟ್ಟಿರುವಂತಹ ಹೇಳಿಕೆಗಳನ್ನು ಗಮನಿಸ್ತಿದ್ರೆ ರೇವಣ್ಣ ತಮ್ಮ ಕೊಠಡಿಗೆ ಬರುವಂತೆ ಆಹ್ವಾನಿಸ್ತಿದ್ರು, ಮನೆಯ ಸ್ಟೋರ್ ರೂಮ್ನಲ್ಲಿ ಕೈ ಹಿಡಿದು ಎಳ್ತಿದ್ರು, ರೇವಣ್ಣ ಹಣ್ಣು ಕೊಡುವಂಥ ನೆಪದಲ್ಲಿ ಮೈಯನ್ನೆಲ್ಲ ಮುಟ್ತಿದ್ರು, ಸೀರೆಯ ಪಿನ್ನನ್ನು ಕಿತ್ತು ಲೈಂಗಿಕ ದೌರ್ಜನ್ಯ ಎಸಗ್ತಿದ್ರು. ಇನ್ನು ಜೊತೆಗೆ ಪ್ರಜ್ವಲ್ ಹಿಂದಿನಿಂದ ಬಂದು ಮೈಯೆಲ್ಲ ಮುಟ್ತಿದ್ರು, ಹೊಟ್ಟೆ ಜಿಗಿರ್ತಿದ್ರು. ಈ ರೀತಿಯಾಗಿ ಅಪ್ಪ ಮಗ ಇಬ್ಬರ ಒಂದು ಲೈಂಗಿಕ ದೌರ್ಜನ್ಯ ಕುರಿತಾಗಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಈ ಒಂದು ಹೇಳಿಕೆಯನ್ನು ಪಡೆದುಕೊಂಡಂತಹ ಎಸ್ I T ಅಧಿಕಾರಿಗಳು ಸದ್ಯಕ್ಕೆ ಈಗ ಬಸವನಗುಡಿಯ ಏನು ರೇವಣ್ಣ ನಿವಾಸಕ್ಕೆ ಸ್ಥಳ ಮಹಾಜರು ಮಾಡಿದ್ದಾರೆ, ಮಾಡೋಕ್ಕೆ ಬಂದಿರುವಂಥದ್ದು. ಇಲ್ಲಿ ಮತ್ತೊಂದು ಕೂಡ ಆರೋಪ ಬರ್ತಿರುವಂಥದ್ದು ಏನು ಎಸ್ I T ಕಡೆಯಿಂದ ಸ್ಥಳ ಮಹಾಜರು ಮಾಡುವಂಥ ಪ್ರಕ್ರಿಯೆಯಲ್ಲಿ ಏನು ರೇವಣ್ಣ ಅವರ ಫ್ಯಾಮಿಲಿಯವರು ಅಂದರೆ ಕುಟುಂಬ ಸಂಬಂಧಿಕರು ಯಾರಾದರೂ ಇರಬೇಕಾಗುತ್ತೆ. ಸೊ ಕುಟುಂಬದವರು ಅಥವಾ ರೇವಣ್ಣ ಅವರ ಫ್ಯಾಮಿಲಿ ಯಾರೂ ಇಲ್ಲ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಜವಾಬ್ದಾರಿಯನ್ನು ರೇವಣ್ಣ ಪರ ವಕೀಲ ಗೋಪಾಲ್ ಅವರಿಗೆ ವಹಿಸಿದ್ರು. ಆ ಒಂದು ಸಂದರ್ಭದಲ್ಲಿ ಮೊನ್ನೆ ಹೊಳೆನರಸೀಪುರದಲ್ಲಿ ನಡೆದಂತಹ ಮಹಜರು ಪ್ರಕ್ರಿಯೆಯಲ್ಲಿ ಈ ಏನು ರೇವಣ್ಣ ಪರ ವಕೀಲ ಗೋಪಾಲ್ ಅವರು ಕೂಡ ಇದ್ದರು. ಆದರೆ ಬಸವನಗುಡಿಯ ಈ ಒಂದು ಏನು ಮನೆಯಲ್ಲಿ ನಡೀತಿರುವಂಥ ಮಹಜರು ಪ್ರಕ್ರಿಯೆಯಲ್ಲಿ ವಕೀಲರಿಗೆ ಆಹ್ವಾನ ನೀಡಿದ್ದು, ಜೊತೆಗೆ ಎಸ್ I T ಕಡೆಯಿಂದ ಕೂಡ ವಕೀಲರಿಗೆ ನೋಟಿಸನ್ನು ನೀಡಲಾಗಿತ್ತು. ಏನು ಹೊಳೆನರಸೀಪುರದಲ್ಲಿ ನೀವು ಮಹಜರು ಮಾಡುವಂಥ ಸಂದರ್ಭದಲ್ಲಿ ಭಾಗಿಯಾಗಿದ್ರು, ಅದೇ ರೀತಿಯಾಗಿ ನಾವು ಬಸವನಗುಡಿಯ ಮನೆಯಲ್ಲೂ ಕೂಡ ನಾವು ಮಹಜರು ಪ್ರಕ್ರಿಯೆಯನ್ನು ಮಾಡ್ತೀವಿ, ಆ ಒಂದು ಸಂದರ್ಭದಲ್ಲಿ ನೀವು ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಸ್ I ಟಿಯಿಂದ ಕೂಡ ರೇವಣ್ಣ ಪರ ವಕೀಲರಿಗೆ ನೋಟಿಸನ್ನು ನೀಡಲಾಗಿತ್ತು. ಆದರೆ ಸದ್ಯಕ್ಕೆ ಎಸ್ I T ಇಂದ ಈ ಏನು ರೇವಣ್ಣ ಪರ ವಕೀಲರನ್ನ ಮನೆಯ ಒಳಗೆ ಬಿಟ್ಟಿಲ್ಲ ಅನ್ನುವಂತಹ ಆರೋಪವನ್ನು ಮಾಡ್ತಿರುವಂಥದ್ದು. ಈ ಒಂದು ಎಸ್ ಐ ಟಿ ತನಿಖೆ ಏಕಪಕ್ಷೀಯವಾಗಿದೆ ಅನ್ನುವಂಥ ಆರೋಪವನ್ನು ಕೂಡ ರೇವಣ್ಣ ಪರ ವಕೀಲವರು ಮಾಡ್ತಿರುವಂಥದ್ದು. ಏನು ಈ ಸಂತ್ರಸ್ತ ಮಹಿಳೆ ನೀಡಿದಂತಹ ಏನು ದೂರಿದೆ, ಆ ದೂರಿನ ಅನ್ವಯ ಹೇಳಿಕೆಗಳು ಜೊತೆಗೆ ಎಫ್ I R copy ಕೂಡ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಜೊತೆಗೆ ಈ ಒಂದು ಬಸವನಗುಡಿಯಲ್ಲಿ ಬಸವನಗುಡಿಯ ರೇವಣ್ಣ ಮನೆಯಲ್ಲಿ ನಡೀತಿರುವಂತಹ ಏನು ಮಹಜರ್ ಪ್ರಕ್ರಿಯೆ, ಈ ಒಂದು ಮಹಜರ್ ಪ್ರಕ್ರಿಯೆಯಲ್ಲಿ ಕೂಡ ಏಕಪಕ್ಷೀಯವಾಗಿ ಮಾಡಲಾಗ್ತಿದೆ. ನಮ್ಮನ್ನ ಏನು ಗೇಟಿನ ಗೇಟಿನ ಒಳಭಾಗದಲ್ಲಿ ಕರೆದುಕೊಂಡು ಹೋಗಿಲ್ಲ ಅನ್ನುವಂತಹ ಮಾತನ್ನ ರೇವಣ್ಣ ಪರ ವಕೀಲ ಗೋಪಾಲ್ ಅವರು ಹೇಳ್ತಿದ್ರು. ಸೊ ಈಗ ಸದ್ಯಕ್ಕೆ ನಮ್ಮ ಜೊತೆ ರೇವಣ್ಣ ಪರ ವಕೀಲ ಅಂತ ಗೋಪಾಲ್ ಅವರು ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಈಗ ಮಹಜರ್ ಪ್ರಕ್ರಿಯೆ ನಡೀತಾ ಇದೆ, ನಿಮ್ಮನ್ನು ಒಳಗೆ ಬಿಟ್ಟಿಲ್ಲ. ನೀವು ಹೊಳೆನರಸೀಪುರದಲ್ಲಿ ಮಹಜರ್ ನಡೆದ ಸಂದರ್ಭದಲ್ಲಿ ಎರಡು ಟೈಮಲ್ಲಿ ಕೂಡ ಇದ್ರಿ, ಇಲ್ಲಿ ಯಾಕಿಲ್ಲ ಸರ್? ಏನಾಗ್ತದೆ
ಇಲ್ಲಿ ಏನಕ್ಕೆ ಮಾ ನನ್ನ ಒಳಗೆ ಬಿಟ್ಟಿಲ್ಲ ಅಂತ ಅವ್ರಿಗೆ ಗೊತ್ತಾಗಬೇಕು.
ಹ್ಞೂ
ನಿನ್ನೆ ನನ್ನ ಒಳಕ್ಕೆ ಬಿಡಲ್ಲ ಅನ್ನೋದಿದ್ದರೆ ನೀವು ನನಗೆ ಹೊಳೆನರಸೀಪುರದಲ್ಲಿ ಒ ಹಾಸನ bengaluru ಲ್ಲಿರೋಂಥ ಮನೆಗೆ, ಬಸವನಗುಡಿ ಮನೆಗೆ ಆರನೇ ತಾರೀಕು ನೀವು ಮನೆಗೆ ಮಾಜಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು, ನೀವು ಆಥರೈಸ್ ಆಗಿರೋದ್ರಿಂದ ಭಾಗವಹಿಸಬೇಕು ಅಂತ ಹೇಳಿದ್ರಲ್ವ.
ಹ್ಞೂ ಹ್ಞೂ ಹ್ಞೂ
ನೋಟಿಸ್ ಕೊಟ್ಟ ಮೇಲೆ ನಾನು ಏನಕ್ಕೆ ಬಿಡಲಿಲ್ಲ ನೀವು?
ಹ್ಞೂ ಹ್ಞೂ ಹ್ಞೂ
ನೋಡಿ, ಕೊನೆ ಲೈನಲ್ಲಿ ಹೇಳ್ತದೆ, ಮೇಲ್ಕಂಡ ಕಾನೂನು ಅಡಿಯಲ್ಲಿ ತಮಗೆ ಪ್ರವೇಶಿಸಿ ಮಾಜಾ ಕ್ರಮ ಜರುಗಿಸಲು ಅನುಮತಿ ನೀಡಿ ತನಿಖೆಗೆ ಸಹಕರಿಸಬೇಕಾಗಿ ಸೂಚಿಸಲಾಗಿದೆ ಅಲ್ವಾ.
ಹ್ಞೂ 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 ಹ್ಞೂ
ತನಿಖೆ ಸಹಕರಿಸಬೇಕು ಅಂತ ನಂಗೆ ನೋಟಿಸ್ ಕೊಟ್ಟಿದ್ರಲ್ವ, ಅವ್ರ ಪರವಾಗಿ ಆಥರೈಸ್ ಪರ್ಸನ್ ನಾನಂತ. ನಾನು ಏನಕ್ಕೆ ಬಿಡ್ದಲೆ ನಿಮ್ಮ ನೀವೇ ಮಾಜಾ ಪ್ರಕ್ರಿಯೆ ಮಾಡ್ತಿದ್ದೀರಿ? ನಿಮ್ಗೆ ಅವಶ್ಯಕತೆ ತಕ್ಕನಾಗಿ ಏನು ಬೇಕು ಅದು ಬರ್ಕೊಳ್ಳೋಕ್ಕೋಸ್ಕರನಾ?
ಸರ್, ಈಗ ಯಾವ ಕಾರಣಕ್ಕೋಸ್ಕರ ನಿಮ್ಮನ್ನ ಮಹಾಜರ್ ಪ್ರಕ್ರಿಯೆಯಲ್ಲಿ ಭಾಗಿಯಾಗುವಂತೆ ಭವಾನಿ ರೇವಣ್ಣ ಹೇಳಿದ್ರು, ಯಾವ ಕಾರಣ?
ಅವ್ರಿಗೆ ಅವಶ್ಯಕತೆಗೂ ಏನು ಬೇಕು ಅದನ್ನು ಅವಶ್ಯಕತೆ ಪೂರೈಸ್ಕೊಳ್ಳೋಕ್ಕೋಸ್ಕರ ನಾನು ಬಿಟ್ಟಿ ಬಿಟ್ಟಿಲ್ಲ ಅಷ್ಟೇ. ನಾನಿದ್ರೆ ಅವ್ರಿಗೆ ಏನು ಅನಿಸುತ್ತೆ ಅದು ಮಾಡ್ಕೊಳ್ಳೋಕ್ಕಾಗಲ್ವಲ್ಲ.
ಹ್ಞೂ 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 ಅಂದರೆ
ನಾನಿದ್ರೆ ಪ್ರ ಕಾನೂನು ಪ್ರಕ್ರಿಯೆ ಫಾಲೋ ಮಾ ಫಾಲೋ ಮಾಡಿ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಅವರಿದ್ದರೆ ಅವರ ಅವಶ್ಯಕ ಅವರ ಒಬ್ಬರೇ ಇದ್ದರೆ ಏನು ಬೇಕು ಅದನ್ನು ಅವ್ರು ಮಾಡ್ಕೋಬೋದು ಅನ್ನೋ ದೃಷ್ಟಿಯಿಂದ ಮಾಡ್ತಾಯಿಲ್ಲ ಅವರು.
ಹ್ಞೂ ಹ್ಞೂ
ಏಕಪಕ್ಷೀಯವಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ಕೊಳ್ತಾ ಇದ್ದಾರೆ.
ಸರ್, ನಿಮ್ಗೆ ಎಸ್ ಐ ಟಿ ಇವತ್ತು ಇವತ್ತಿನ ಮಹಾಜರ್ ಪ್ರಕ್ರಿಯೆ ಕುರಿತಾಗಿ ಕೊಟ್ಟಿರುವಂಥ ನೋಟಿಸನ್ನು ತೋರಿಸ್ಬೋದಾ?
ನೋಡಿ ಸರ್, ಇದೆ
ಇದೇ ನೋಟಿಸು, ಇದು ಎಸ್ ಐ ಟಿಯಿಂದ ರೇವಣ್ಣ ಪರ ವಕೀಲರಿಗೆ ಕೊಟ್ಟಿರುವಂಥ ನೋಟಿಸು. ಸದ್ಯಕ್ಕೆ ಈ S
I O ಕೊಟ್ಟಿರೋಂಥದ್ದು ಇದು S I T I O ಕೊಟ್ಟಿರೋಂಥದ್ದು, ಬೇರೆಯವ್ರು ಯಾರು ಅಲ್ಲ. ಏನಿಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಇದ್ದಾರೆ, ಇವ್ರು ಕೊಟ್ಟಿರೋ ಅಂಥದ್ದು ನೋಟಿಸಿದ್ದು ನನಗೆ.
ಹ್ಞೂ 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 ಹ್ಞೂ
ನೋಡಿ, ಲಾಸ್ಟ್ ಲೈನಲ್ಲಿ ಏನು ನಿಂತಿದೆ, ಮಜಾ ಪ್ರಕ್ರಿಯೆಗೆ ಸಹಕಾರ ನೀಡಬೇಕು ನೀವು ಮನೇಲಿದ್ದು ಅಂತಿದೆ ತಾನೇ.
ಹೌದು, ಸಹಕರಿಸಿ.
ಇದ್ಮೇಲೆ ಯಾಕೆ ನಾನು ನಿಮ್ಗೆ ಬಿಟ್ಟಿಲ್ಲ ಹಂಗಾದ್ಮೇಲೆ? ನಿಮ್ಗೇನು ಅವಶ್ಯಕತೆ ಇದೆ, ಸರ್ಕಾರದವ್ರು ಏನು ಹೇಳ್ತಾರೆ ಆ ರೀತಿ ಮಾಡ್ಕೊಳಕ್ಕೆ ಹೋಗಿದ್ದೀರಾ ನೀವು ನಾನು ಬಿಟ್ಬಿಟ್ಟು?
ಹ್ಞೂ ಹ್ಞೂ ಹ್ಞೂ
ಇದಕ್ಕೋಸ್ಕರನೇ ನೀವು ಮಾಡ್ತಾ ಇರೋದು. ಇದಕ್ಕೆ ನಾನು ಮೊನ್ನೆಯಿಂದ ಹೇಳಿ ಹೇಳ್ತಾ ಇರೋಂಥದ್ದು, ಈ ಪ್ರಕರಣವನ್ನು ದಿಕ್ಕು ತಪ್ಪಿಸೋಕ್ಕೋಸ್ಕರ ಮಾಡ್ತಿದ್ರಿ. ನಿರಪರಾಧಿಗಳಿಗೆ ಶಿಕ್ಷೆ ಕೊಡಬೇಕು ಅನ್ನೋಂಥ ಯಾರೋ ಒಬ್ಬ ವ್ಯಕ್ತಿ ಹೇಳಿಕೆ ಮೇರೆಗೆ, ಸರ್ಕಾರದ ಹೇಳಿಕೆ ಮೇರೆಗೆ ಈ ರೀತಿ ನೀವು ಮಾಡ್ತಾ ಇರೋಂಥದ್ದು.
ಅಷ್ಟೇ.
ಪೃಥ್ವಿ, ಇದಿಷ್ಟು ರೇವಣ್ಣ ಪರ ವಕೀಲರಾದಂತಹ ಗೋಪಾಲ್ ಅವರು ಮಾಡ್ತಿರುವಂತಹ ಆರೋಪ.
ಓಕೆ,
ಸುಮಾರು ಬೆಳಗ್ಗೆ ಎಂಟು ಗಂಟೆಗೆ ಎಸ್ ಐ ಟಿ ಅಧಿಕಾರಿಗಳು ನಿಮಗೆ ಕರೆ ಮಾಡಿ ಬಸವನಗುಡಿಯ ಮನೆಯಲ್ಲಿ ಮಹಾಜರ್ ಪ್ರಕ್ರಿಯೆಯನ್ನು ಮಾಡ್ತೀವಿ, ಆ ಒಂದು ಸಂದರ್ಭದಲ್ಲಿ ಬರಬೇಕು ಅನ್ನುವಂಥ ಮಾಹಿತಿಯನ್ನು ಕೊಡ್ತಾರೆ. ಅದಾದ ಬಳಿಕ ಎಸ್ ಐ ಟಿ ಅಧಿಕಾರಿಗಳು ಸುಮಾರು ಹನ್ನೊಂದು ಗಂಟೆಗೆ ಬಸ ಬಸವನಗುಡಿಯ ರೇವಣ್ಣ ಮನೆಗೆ ಬರ್ತಾರೆ. ಅದಾದ ಬಳಿಕ ನಮ್ಮನ್ನ ಮನೆಯ ಒಳಭಾಗಕ್ಕೆ ಬಿಡೋದಿಲ್ಲ, ಅನುಮತಿ ಕೊಡೋದಿಲ್ಲ, ಅವರವರೇ ಮಹಜರ್ ಪ್ರಕ್ರಿಯೆಯನ್ನು ಮಾಡ್ತಿದ್ದಾರೆ, ಇದು ಕಾನೂನು ರೀತಿಯಾಗಿ ಉಲ್ಲಂಘನೆ ಮಾಡಲಾಗ್ತಿದೆ ಅನ್ನುವಂಥ ಆರೋಪವನ್ನ ರೇವಣ್ಣ ಪರ ವಕೀಲರಾದಂತಹ ಗೋಪಾಲ್ ಅವರು ಮಾಡ್ತಿರುವಂಥದ್ದು. ಪೃಥ್ವಿ.
ಇನ್ನು ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರು ಎಚ್ ಡಿ ಕೆ ಹೆಸರು ಬಳಸದಂತೆ ಸ್ಟೇ ಅನ್ನ ತರಲಾಗಿದೆ. ಇಬ್ಬರ ಹೆಸರು ಬಳಸದಂತೆ ತಡೆಯಾಜ್ಞೆ, ಸೆಷನ್ಸ್ ಕೋರ್ಟ್ನಿಂದ ತಡೆಯಾಜ್ಞೆಯನ್ನ ತಂದಿರುವಂತದ್ದು ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ತಮ್ಮ ಹೆಸರು ಬಳಸದಂತೆ ತಡೆಯಾಜ್ಞೆಯನ್ನ ತಂದಿದ್ದಾರೆ. ಅಪ್ಪ ಮಗ ಕುಟುಂಬದ ಹಿತದೃಷ್ಟಿಯಿಂದ ತಡೆಯಾಜ್ಞೆಯನ್ನ ತರಲಾಗಿರುವಂಥದ್ದು. ಯಾಕೆಂದ್ರೆ ದೇವೇಗೌಡರ ಕುಟುಂಬ ಅಂತ ಬರುತ್ತೆ, ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣ ಅಂತ ಬಂದಾಗ ಮಗ ಮತ್ತೆ ಮೊಮ್ಮಗ, ಈ ಸಂದರ್ಭದಲ್ಲಿ ಮುಜುಗರಕ್ಕೀಡಾಗಿರುವಂಥದ್ದು ಇಡೀ ಕುಟುಂಬ, ಇಡೀ ಪಕ್ಷ ಕೂಡ. ಸೊ ಹೀಗಾಗಿ ದೇವೇಗೌಡರು ಮತ್ತೆ ಎಚ್ ಡಿ ಕೆ ಹೆಸರು ಬಳಸದಂತೆ ತಡೆಯಾಜ್ಞೆಯನ್ನ ತರಲಾಗಿದೆ. ಇಬ್ಬರ ಹೆಸರು ಬಳಸದಂತೆ ಸೆಷನ್ಸ್ ಕೋರ್ಟ್ನಿಂದ ತಡೆಯಾಜ್ಞೆಯನ್ನ ತರಲಾಗಿದೆ. ನಾ ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಹೆಲ್ಪ್ ಲೈನ್ ನಂಬರ್ ಅನ್ನ ಹಾಕಿದ್ರು ಎಸ್ ಐ ಟಿ ಅಧಿಕಾರಿಗಳು. ಅದರ ಬೆನ್ನಲ್ಲೇ ದೂರುಗಳ ಸರಮಾಲೆ ಬರ್ತಾ ಇದೆಯಂತೆ. ಸಾಕಷ್ಟು ಜನ ಕರೆಯನ್ನ ಮಾಡ್ತಾ ಇದ್ದಾರೆ. ನಾವು ಒಂಬತ್ತು ಜನ ಸಂತ್ರಸ್ತೆಯರನ್ನ ಸಂಪರ್ಕ ಮಾಡಿದೆ ಎಸ್ ಐ ಟಿ. ಕರೆ ಮಾಡಿ ಕೆಲವರಿಂದ ದೌರ್ಜನ್ಯದ ಬಗ್ಗೆ ಮಾಹಿತಿಯನ್ನ ಕೊಡ್ಲಾಗ್ತಾ ಇದೆ. ಮತ್ತೆ ಕೆಲವರು ನೇರವಾಗಿ ಸಂಪರ್ಕ ಮಾಡಲಿಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಫೋನ್ನಲ್ಲಿ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಕೆಲ ಸಂತ್ರಸ್ತೆಯರು. ಫೋನ್ ಮಾಡಿದವರ ಸಂಪರ್ಕಕ್ಕೆ ಎಸ್ ಐ ಟಿ ಯತ್ನವನ್ನ ಮಾಡ್ತಾ ಇದೆ. ದೂರು ದಾಖಲು ಮಾಡಿಕೊಂಡು ಎಫ್ಐಆರ್ಗೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣಗೆ ಇನ್ನಷ್ಟು ಸಂಕಷ್ಟ ಫಿಕ್ಸ್ ಆದಂತೆ ಆಗ್ತಾ ಇದೆ. Because ಇನ್ನೂ ಒಂಬತ್ತು ಜನ ಸಂತ್ರಸ್ತೆಯರು ತಮಗೆ ಆಗಿರುವಂತ ಒಂದು ದೌರ್ಜನ್ಯದ ಬಗ್ಗೆ ಈಗ ಆಲ್ರೆಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದು ಎಫ್ಐಆರ್ ಆಗಿ ಮಾಡುವಂತ ನಿಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ರೆಡಿಯಾಗಿದ್ದಾರೆ, ಮುಂದಾಗಿದ್ದಾರೆ, ಸಿದ್ಧತೆ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿ ಸಿಕ್ಕಿರುವಂಥದ್ದು. ಈ ಮೂಲಕ ಪ್ರಜ್ವಲ್ ರೇವಣ್ಣ ವಿರುದ್ಧದ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಪುಷ್ಟಿ ಸಿಕ್ಕಂತಾಗ್ತಾ ಇದೆ. ಸೊ ಹೀಗಾಗಿ ಕಾನೂನು ಕುಣಿಕೆ ಇನ್ನಷ್ಟು ಬಿಗಿಯಾದಂತೆ ಆಗ್ತಾ ಇದೆ ಪ್ರಜ್ವಲ್ ರೇವಣ್ಣನ ವಿರುದ್ಧ. ಇನ್ನು ರೇವಣ್ಣ ಬೆನ್ನಲ್ಲೇ ಸತೀಶ್ ಬಾಬು ವಶಕ್ಕೆ ಎಸ್ ಐ ಟಿ ತಯಾರಿಯನ್ನ ಮಾಡಿಕೊಂಡಿದೆ. ಸಂತ್ರಸ್ತೆ kidnap case ನ ಎರಡನೇ ಆರೋಪಿ ಸತೀಶ್ ಬಾಬು ಮಧ್ಯಾಹ್ನ ಮೂರಕ್ಕೆ ಕೋರ್ಟ್ಗೆ ಹಾಜರುಪಡಿಸಲಿದೆ ಎಸ್ ಐ ಟಿ. ಹೆಚ್ಚಿನ ವಿಚಾರಣೆಗಾಗಿ ತಮ್ಮ ವಶಕ್ಕೆ ಕೇಳಲಿರುವಂತದ್ದು ಎಸ್ ಐ ಟಿ ಅಧಿಕಾರಿಗಳು. ಮಧ್ಯಾಹ್ನ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. kidnap case ನ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ S I T. S I T ಅಧಿಕಾರಿಗಳು ಎಲ್ಲ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸತೀಶ್ ಬಾಬು ಕೆ ಆರ್ ನಗರದ ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎ ಟು ಆರೋಪಿ ರೇವಣ್ಣನ ಆಪ್ತ ಸತೀಶ್ ಬಾಬು, ಆ ಫೋಟೋದಲ್ಲಿ ತೋರಿಸ್ತಾ ಇದೀವಲ್ಲ, ಈತನ ಫಾರ್ಮ್ ಹೌಸ್ ಅಲ್ಲೇ ಸಿಕ್ಕಿದ್ದು ಅಂತ ಹೇಳಲಾಗ್ತಾ ಇರುವಂತದ್ದು ಸಂತ್ರಸ್ತೆ. ಸೊ ಹೀಗಾಗಿ ಈತನನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಿರುವಂಥದ್ದು. ಯಾಕೆಂದ್ರೆ ಫಸ್ಟು kidnap ಕೇಸ್ಗೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡಲಾಗಿದ್ದಂಥದ್ದೇ ಸತೀಶ್ ಬಾಬುನನ್ನ, ನಂತರ ರೇವಣ್ಣ ಅವರನ್ನ ಅರೆಸ್ಟ್ ಮಾಡಲಾಗಿರೋದು. kidnap case ಸಂಬಂಧಪಟ್ಟಂತೆಯೇ ರೇವಣ್ಣ ಅವರು ಈಗ ಅರೆಸ್ಟ್ ಆಗಿರುವಂಥದ್ದು. ಸೊ ಹೀಗಾಗಿ ಇವರನ್ನು ಕೂಡ ವಿಚಾರಣೆ ಮಾಡಲಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಇನ್ನು hd revanna ಪರ ಬೆಂಬಲಿಗರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಶ್ರವಣ ಬೆಳಗೊಳದ ಶಾಸಕ ಹಾಗೆ ದೇವೇಗೌಡರ ಸಂಬಂಧಿ ಆಗಿರುವಂತ ಸಿ ಎನ್ ಬಾಲಕೃಷ್ಣ ಅವರು ಮಾತನಾಡಿದ್ದಾರೆ ಅವ್ರ ಬಗ್ಗೆ. ಹಾಗೆ ಬೇಲೂರಿನ ಮಾಜಿ ಶಾಸಕ ಲಿಂಗೇಶ್ ಅವರು ಕೂಡ ರೇವಣ್ಣ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಎಲ್ಲೋ ಹೋಗ್ಬಿಟ್ಟು ರೇವಣ್ಣ ಅಡಿಗೆ ಕುಳ್ತಿಲ್ಲ, ಸಂತ್ರಸ್ತ ಮಹಿಳೆಯರು ಕೂಡ ಅವರ ಬಗ್ಗೆ ದೂರನ್ನ ಕೊಟ್ಟಿಲ್ಲ, ರೇವಣ್ಣ ಅವರನ್ನ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ಪ್ರಜ್ವಲ್ ಮೇಲಿನ ಆರೋಪಗಳ ತನಿಖೆಯನ್ನ ಮಾಡಲಿ, ಸುಮ್ಮನೆ ವಿಡಿಯೋ ವೈರಲ್ ಮಾಡಬಾರದು ಅಂತ ಆಗ್ರಹಿಸಿದ್ದಾರೆ.
ಸನ್ಮಾನ್ಯ ರೇವಣ್ಣವ್ರನ್ನ ಎಸ್ ಐ ಟಿ ಅವರು ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿ ಅವರ ವಶದಲ್ಲಿ ಇಟ್ಕೊಂಡು ತನಿಖೆ ಮಾಡ್ತಾ ಇದ್ದಾರೆ. ಇವತ್ತು ಮಾನ್ಯ ರೇವಣ್ಣವರು ಬಹುಶಃ ಅವರೆಲ್ಲೂ ಕೂಡ ಅಡಗಿ ಕೂತಂತವ್ರೇನಲ್ಲ. ಈಗ ಇದು ಕೇಸ್ ದಾಖಲಾದಂಥ ದಿನದಿಂದನೂ ಕೂಡ ಕಾನ್ಸ್ಟಿಟ್ಯೂಯನ್ಸಿನಲ್ಲಿದ್ದಾರೆ. ಆನೆಕೆರೆ ಜಾತ್ರೆ ರಥೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಒಂದು ತಿಂಗಳಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಅವರ ತಂದೆ ತಾಯಿಗಳ ಆರೋಗ್ಯವನ್ನು ವಿಚಾರಣೆ ಮಾಡುವಂಥದ್ದು, ಅವರ ಆಶೀರ್ವಾದವನ್ನು ಪಡಿತಕ್ಕಂಥದ್ದನ್ನು ಮೊದಲಿನಿಂದನೂ ಕೂಡ ಅವರ ಪ್ರತೀತಿಯನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಅವ್ರನ್ನ ಎಲ್ಲೋ ಒಂದು ಕಡೆ ಅಡಗಿ ಗೊತ್ತಿಲ್ಲದಲ್ಲೇ ಇರ್ತಕ್ಕಂಥ ಈಗ ಈ ಸಂದರ್ಭದಲ್ಲಿ ಎಸ್ ಐ ಟಿಯ ಮುಖ್ಯಸ್ಥರುಗಳಿಗೂ ಕೂಡ ನಾನು ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಇವತ್ತೇನು ಈಗಾಗಲೇ ಅವರು ಉತ್ತರ ಅವರ ಪ್ರಶ್ನೆಗಳ ಉತ್ತರ ಕೂಡ ಕೊಟ್ಟಿದ್ದಾರೆ. ಅವರ ಸಂತ್ರಸ್ತ ಮಹಿಳೆಯರು ಕೂಡ ಈಗಾಗಲೇ ಒಂದು ಕನ್ನಡಪ್ರಭದ ಮುಖಪುಟದಲ್ಲೂ ಕೂಡ ನಾವು ಹೇಳಿಕೆ.
ನಮ್ಮ ನಾಯಕರಾದಂಥ ಸನ್ಮಾನ್ಯ hd revanna ಅಣಿಯಕ್ಕೋಸ್ಕರ ಇದನ್ನು ಬಳಸ್ಕೊಂತಿದ್ದಾರೆ. I think ಇಪ್ಪತ್ತೆರಡನೇ ತಾರೀಕು ಮೊದಲೊಂದು ಕೇಸ್ ಅವ್ರ ಮೇಲೆ ಆಗುತ್ತೆ ಹೊಳೆನರಸೀಪುರದಲ್ಲಿ. ಎಸ್ ಐ ಟಿ ರಚನೆ ಮಾಡಿದ ದಿನನೇ ಆಮೇಲೆ ಗೊತ್ತಾಗುತ್ತೆ ಅವರಿಗೆ ಯಾರು ಮೂಲ ಕಾರಣರಾಗಿದ್ರು ಅಂದರೆ ಕೇಸ್ ಕೊಡ್ಸೋದ್ರಲ್ಲಿ ಅವ್ರು ಕಾರಣಭೂತರಾದ್ರು. ಈ ಕೇಸಲ್ಲಿ ಏನೂ ಇಲ್ಲ, ಇದು ಬೇಲಬಲ್ಲು, ಇದರಲ್ಲಿ ಯಾವ ಸಹ ಇವ್ರನ್ನೇನು ಮಾಡೋಕ್ಕಲ್ಲ ಅಂತ ಗೊತ್ತಾಗಿ ತಕ್ಷಣ ಮತ್ತೆ ಎರಡನೇ ತಾರೀಕು ಕೆ ಆರ್ ನಗರದಲ್ಲಿ ಅಲ್ಲಿನ ಶಾಸಕರ ಒಂದು ಚಿತಾವಣೆಯಿಂದ ರೇವಣ್ಣವ್ರ ಮೇಲೆ kidnap case ಕೊಡ್ತಕ್ಕಂಥ ಕೆಲಸ ಮಾಡಿ ಇವತ್ತ.